Hi friends, welcome back to my YouTube channel. ಯಾರೆಲ್ಲ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿನ್ನ ಜೊತೆ ನನ್ನ ಕತೆ ಇಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಸಂಚಿಕೆ ಶುರುವಿನಲ್ಲಿ ಭೂಮಿ ಆಸ್ಪತ್ರೆಯಲ್ಲಿ ಬೆಡ್ ಮೇಲೆ ಮಲಗಿರ್ತಾಳೆ. ಆದರೆ ಅವಳ ಮೈಂಡಲ್ಲಿ ಹಳೆ ನೆನಪುಗಳೆಲ್ಲ ಕಾಡ್ತಾ ಇರ್ತವೆ. ಅವ್ರ ತಂದೆ ತಾಯಿ ಜೊತೆ ಅವಳು ಇದ್ದಿದ್ದು, ತಂದೆ ಜ ತಾಯಿ ಜೊತೆ ಓಡಾಡಿದ್ದು, ಆಟ ಆಡಿದ್ದು ಎಲ್ಲ ಕಾಡ್ತಾ ಇರುತ್ತೆ. ಎಲ್ಲ ನೆನಪುಗಳು ಕಾಡ್ತಾ ಇರುತ್ತೆ. ಅದಕ್ಕೆ ಅವಳು ಬೆಚ್ಚಿ ಬೆಚ್ಚಿ ಬೀಳ್ತಾ ಇರ್ತಾಳೆ. ಈ ಕಡೆ ದೇವಯಾನಿ ಮತ್ತೆ ಅಪ್ಪು ಇಬ್ರು ಆ ಕಡೆಯಿಂದ ಈ ಕಡೆ, ಈ ಕಡೆಯಿಂದ ಆ ಕಡೆ ಓಡಾಡ್ತಾ, ಆ ಭೂಮಿ ಅಂದ್ರೆ ಕೋಪ ಕಾರ್ತಿದ್ದ ಅಜ್ಜಿ ಅವಳಿಗೋಸ್ಕರ ಅವಳು ಬೇಗ ಹುಷಾರಾಗಿ ಮನೆಗ್ ಬರ್ಲಿ ಅಂತ ಹೇಳಿ ಅವಳಿಗೋಸ್ಕರ ಜಪ ಮಾಡ್ತಾ ಇದ್ದಾರೆ. ಹೀಗೆ ಒಂದು ಅರ್ಥನೇ ಆಗ್ತಾ ಇಲ್ಲ. ಅಲ್ಲ, ಎಲ್ಲಿಂದನೋ ಬಂದ ಅವಳ ಮೇಲೆ ಹೋಗ್ತಿದ್ಯೋ ಹೇಗೆ ಅಂತ ದೇವಯಾನಿ ಅಪೇಕ್ಷೆನ ಓರೆಗಣ್ಣಿಂದ ನೋಡ್ತಾ ಹೇಳ್ತಾ ಇರ್ತಾಳೆ. ಚಾನ್ಸ್ ಇಲ್ಲ ಅತ್ತೆ, ಅವ್ರು ನಮ್ಮ ಎದುರಿಗೆ ಏನೇ ಹೇಳಿದ್ರು ಅವ್ರ ಮನ್ಸಲ್ಲಿರೋದು ಬೇರೆನೆ ಅಂತ ಅಪೇಕ್ಷೆ ಹೇಳ್ತಾಳೆ. ಹಾಗಾದ್ರೆ ಇದೆಲ್ಲ ಸುಳ್ಳು ಅಂತೀಯಾ ದೇವಯಾನಿ ಕೇಳ್ತಾಳೆ. ಅವ್ರು ಜಪ ಮಾಡ್ತಾ ಇರೋದೆಲ್ಲ ಬರೀ ಡ್ರಾಮಾ ಅಂತ ಹೇಳ್ತೀಯಾ ಅಂತ ಮತ್ತೆ ದೇವಯಾನಿ ಕೇಳ್ತಾಳೆ. ಡ್ರಾಮಾ ಅಂತಲ್ಲ ಏನೂ ಇಲ್ಲ ಅತ್ತೆ, ಅನುಕಂಪ ಅನ್ನೋದಕ್ಕಿಂತ ಆತಂಕ ಅಂತ ಹೇಳ್ಬೋದು. ಅವರು ಆತಂಕದಲ್ಲೇ ಜಪ ಮಾಡ್ತಾ ಇದ್ದಾರೆ ಅತ್ತೆ. ಮೊಮ್ಮಗಂಗೋಸ್ಕರ ಇವಳು ಗುಂಡೇಟ್ ತಿಂದು ಅಡ್ಮಿಟ್ ಆಗಿದ್ದಾಳಲ್ವಾ, ಒಂದ್ ವೇಳೆ ಏನಾದ್ರೂ ಅವಳು ಗೊಟಕ್ ಅಂತ ಅಂದ್ರೆ ಆಗ ಆ ಆರೋಪ ಮೊಮ್ಮಗನ ಮೇಲೆ ಬರುತ್ತಲ್ವಾ ಅಂತ ಅಪೇಕ್ಷೆ ಹೇಳ್ದಾಗ, ಯಾಕೋ ಆಗ ಅನಿಸ್ತಾ ಇಲ್ಲ ಅಪೇಕ್ಷಾ, ಅವ್ರು ಬೇಜಾರ್ ಮಾಡ್ಕೊಂಡಿರೋದ್ ನೋಡ್ತಾ ಇದ್ರೆ ಅವ್ರು ನಿಜವಾಗ್ಲೂ ಭೂಮಿಗೋಸ್ಕರನೇ ಜಪ ಮಾಡ್ತಾ ಇದಾರೆ ಅಂತ ಅನಿಸ್ತು. ಏಚೆ ಆ ರೀತಿ ಎಲ್ಲ ಏನಾಗಿರಲ್ಲ, ಸುಮ್ನೆ ಇರಿ ಅತ್ತೆ. ಅಕಸ್ಮಾತ್ ಏನಾದ್ರೂ ಅವಳ ಮೇಲೆ ಅಜ್ಜಿಗೆ ಪ್ರೀತಿ ಶುರುವಾದ್ರೆ ಅದನ್ನ ಕಟ್ ಮಾಡಕ್ಕೆ ನಾನಿಲ್ವಾ? ಅಜ್ಜಿಗೆ ಹೇಗಾದ್ರೂ ಮಾಡಿ ಬ್ರೈನ್ ವಾಶ್ ಮಾಡೇ ಮಾಡ್ತೀನಿ, ನೀವು ಮಾತ್ರ ತಲೆ ಕೆಡ್ಸ್ಕೋಬೇಡಿ. ಅಷ್ಟಕ್ಕೂ ಆ ಟೀ ಅಂಗಡಿ ಬಗ್ಗೆ ನೀವ್ಯಾಕೆ ಇಷ್ಟೊಂದು ಯೋಚನೆ ಮಾಡ್ತಾ ಇದ್ದೀರಾ ಅಪೇಕ್ಷೆ ಹೇಳ್ತಾಳೆ. ಅಯ್ಯೋ ನನಗೆ ಯಾಕೆ ಟೆನ್ಷನ್, ವೇಳೆ ಭೂಮಿ ಮೇಲೆ ಅಜ್ಜಿಗೆ ನಿಧಾನಕ್ಕೆ ಪ್ರೀತಿ, ಅವಳ ಮೇಲೆ ಪ್ರೀತಿ ಹುಟ್ಟಿದ್ರೆ ಅವಾಗ ನಿನ್ ಬಗ್ಗೆ ಇರೋ ಪ್ರೀತಿ ಕಾಳಜಿ ಎಲ್ಲ ಕಡಿಮೆ ಆಗುತ್ತೇನೋ ಅಂತ ಹೇಳ್ದೆ ಅಷ್ಟೇ. ಆದ್ರೂ ನೀನ್ ಈ ಮನೆ ಮಗಳಲ್ವಾ ಅಪ್ಪು, ಅದಕ್ಕೆ ನನಗೆ ಟೆನ್ಷನ್. ದೇವಯಾನಿ ಹೇಳ್ದಾಗ, ಹೌದಲ್ವಾ, ನಾನು ಇದ್ರ ಬಗ್ಗೆ ಯೋಚನೆನೇ ಮಾಡ್ಲಿಲ್ಲ. ಮತ್ತೆ ಆ ಭೂಮಿ ಈ ಮನೆಗೆ ಸೊಸೆ ಅಂತ ಅನ್ಸ್ಕೊಳ್ಳೋದಕ್ಕೆ ನಾನ್ ಬಿಡೋದಿಲ್ಲ ಅಪೇಕ್ಷೆ ಹೇಳ್ಬಿಟ್ಟು ಅಲ್ಲಿಂದ ಹೊರಟೋಗ್ತಾಳೆ. ದೇವಯಾನಿ ನಕ್ಬಿಟ್ಟು, ಅಯ್ಯೋ ಪೆದ್ದಿ ಅಪೇಕ್ಷಾ, ಅವಳು ಈ ಮನೆ ಸೊಸೆ ಆಗೋದಕ್ಕಿಂತ ಮುಂಚೆನೆ ಭೂಮಿ ಈ ಮನೆ ಮಗಳು ಕಣೆ. ವಿಷಯ ಏನಾದ್ರೂ ಈ ಮನೆಯವರಿಗೆಲ್ಲ ಗೊತ್ತಾದ್ರೆ ಈ ಮನೆನೇ ಅಲ್ಲೋಲ ಕಲ್ಲೋಲ ಆಗುತ್ತೆ. ಆದ್ರೆ ಅದಕ್ಕೆಲ್ಲ ಈ ದೇವಯಾನಿ ಅನ್ನೋಳು ಅವಕಾಶ ಕೊಡೋದೇ ಇಲ್ಲ ಹೇಳ್ಬಿಟ್ಟು ನಗೋದಕ್ಕೆ ಶುರು ಮಾಡ್ತಾಳೆ ದೇವಯಾನಿ. ಈ ಕಡೆ ಅಜಿತ್ ಕೆಂಡ ಸೇವೆ ಹತ್ರ ಬಂದ್ಬಿಟ್ಟು, ದೇವ್ರೆ ನಿಮಗೆ ಎಷ್ಟೇ ಕಷ್ಟ ಬಂದ್ರು ಖುಷಿ ಖುಷಿಯಾಗಿ ನಗ್ನಗ್ತಾ ಇದ್ದಿದ್ದು ಹುಡುಗಿ ಅವಳು ಅಷ್ಟು ಮೌನವಾಗಿ ಮಲಗಿದಾಳೆ ಅಂದ್ರೆ ನನ್ ಕೈಲಿ ಅದನ್ನ ನೋಡಕ್ಕಾಗ್ತಾ ಇಲ್ಲ. ಭೂಮಿಗೂ ನನಗೂ ಯಾವ ಜನ್ಮದ ಋಣಾನುಬಂಧನೋ ಏನೋ ಗೊತ್ತಿಲ್ಲ. ಜನ್ಮದಲ್ಲಿ ಇದೊಂದು ಕಾಂಟ್ರಾಕ್ಟ್ ಮದುವೆಯಿಂದ ನಮ್ಮಿಬ್ರನ್ನು ಕಟ್ಟಾಕಿದ್ಯಾ. ಪ್ರತಿಯೊಬ್ಬರಿಗೂ ಅವ್ರದೇ ಆದ ಪ್ರಪಂಚ ಇರುತ್ತೆ. ಆದ್ರೆ ಈ ಒಂದು ವರ್ಷದಲ್ಲಿ ಭೂಮಿ ಕೂಡ ನನ್ ಪ್ರಪಂಚದಲ್ಲಿ ಒಂದು ಭಾಗ ಆಗಿದ್ದಾಳೆ. ಯಾವತ್ತು ಯಾವುದೇ ತರದ ಅಪಾಯ ಆಗ್ಬಾರ್ದು. ಬಂದಿರೋ ಕಷ್ಟದಿಂದ ಅವಳನ್ನ ಕಾಪಾಡಪ್ಪ. ನನ್ ಭಕ್ತಿಲಿ ಸತ್ಯನೇ ಇದ್ರೆ ಭೂಮಿ ಬಗ್ಗೆ ಇರೋ ನನ್ ಕಾಳಜಿ ನಿಜನೇ ಆಗಿದ್ರೆ ದಯವಿಟ್ಟು ಭೂಮಿನ ಕಾಪಾಡಪ್ಪ. ಅಜಿತ್ ಕೆಂಡ ಸೇವೆ ಹತ್ರ ನಿಂತ್ಕೊಂಡು ಕೈ ಮುಕ್ಕೊಂಡು ದೇವ್ರ ಹತ್ರ ಪ್ರಾರ್ಥನೆ ಮಾಡ್ಕೊಂತಾನೆ. ಕಡೆ ಆಸ್ಪತ್ರೆಯಲ್ಲಿ ಭೂಮಿ ಹತ್ರ ಸತ್ಯಣ್ಣ, ಸಂಗೀತ, ಅಶ್ವಿನಿ ನಿಂತ್ಕೊಂಡು ನೋಡ್ತಾ ಇರ್ತಾರೆ. ಅಜಿತ್ ಪಂಚನ ಮೇಲೆ ಕಟ್ಕೊಂಡು ಕೆಂಡದ ಮೇಲೆ ನಡೆಯೋದಕ್ಕೆ ಶುರು ಮಾಡೇ ಬಿಡ್ತಾನೆ. ಅಲ್ಲೇ ಇದ್ದ ಶ್ರವಣ್ ಕೂಡ ಇದನ್ನ ನೋಡಿ ತುಂಬಾನೇ ಶಾಕ್ ಆಗ್ತಾನೆ. ಈ ಕಡೆ ಅಜಿತ್ ಕೆಂಡದ ಮೇಲೆ ನಡೀತಾ ಇದ್ರೆ ಆ ಕಡೆ ಭೂಮಿಗೆ ಪ್ರಜ್ಞೆ ಬಂದೇ ಬಿಡುತ್ತೆ. ಈ ಕಡೆ ಭೂಮಿ ಕಣ್ಬಿಟ್ಟಿರೋದ್ ನೋಡಿ ಸತ್ಯಣ್ಣ, ಸಂಗೀತ ಎಲ್ಲ ತುಂಬಾನೇ ಖುಷಿ ಪಡ್ತಾರೆ. ಆ ಕಡೆ ಅಜಿತ್ ಕೆಂಡ ತುಳಿಯೋದ್ ನೋಡಿ ಶ್ರವಣ್ ಕೂಡ ಖುಷಿ ಪಡ್ತಾ ಇರ್ತಾರೆ. ಈ ಕಡೆ ಭೂಮಿ ಭೂಮಿ ಭೂಮಿನ ದೇವ್ರು ಕಾಪಾಡ್ಬಿಟ್ಟ ಅಂತ ಸಂಗೀತ ತುಂಬಾ ಖುಷಿಯಿಂದ ಹೇಳ್ತಾ ಇರ್ತಾರೆ. ಅಲ್ಲೇ ಇದ್ದ ಅಶ್ವಿನಿ ಮಾತ್ರ ಇದನ್ನೆಲ್ಲ ನೋಡಿ ಉರ್ಕೊಂತಾ ಇರ್ತಾಳೆ. ಈ ವಿಷಯನ ನನ್ ಮಗಂಗೆ ಹೇಳ್ಬೇಕು ಸತ್ಯ. ಅಜಿತ್ಗೆ ವಿಡಿಯೋ ಕಾಲ್ ಮಾಡ್ತಾಳೆ ಸಂಗೀತ. ಏ ಶ್ರವಣ್, ಇನ್ನೇನ್ ಕೆಂಡದ ಮೇಲೆ ಕಾಲ್ ಇಡ್ಬೇಕು ಅನ್ನೋ ಅಷ್ಟರಲ್ಲಿ ಶ್ರವಣ್ಗೆ ಫೋನ್ ಬರುತ್ತೆ. ಅಷ್ಟರಲ್ಲಿ ಅಲ್ಲೊಬ್ಬ ವ್ಯಕ್ತಿ ಬಂದು, ಸರ್ ನಿಮ್ ಫೋನ್ ರಿಂಗ್ ಆಗ್ತಾ ಇದೆ ಅಂತ ಕೊಡ್ತಾನೆ. ಹೇಳಕ್ಕ ಅಂತ ಶ್ರವಣ್ ಹೇಳ್ದಾಗ, ಹಲೋ ಶ್ರವಣ, ಏ ಪ್ರಜ್ಞೆ ಬಂದಿದೆ ನೋಡು ಹೇಳ್ಬಿಟ್ಟು ಭೂಮಿನ ತೋರಿಸ್ತಾಳೆ ಸಂಗೀತ. ಕಣ್ಬಿಟ್ಲಾ, ಒಂದ್ ನಿಮಿಷ ಅಜಿತ್, ಭೂಮಿಗೆ ಪ್ರಜ್ಞೆ ಬಂತಂತೆ ಕಣೋ, ಕಣ್ಬಿಟ್ಟಿದ್ದಾಳೆ ಅಂತ ಹೇಳಿದ್ನ ಕೇಳಿ ಅಜಿತ್ ತುಂಬಾನೇ ಖುಷಿ ಆಗ್ತಾನೆ. ಓಡ್ ಬಂದು ಫೋನ್ ತಗೊಂಡು ಸೈಡಿಗೆ ಬಂದು ಈ ಭೂಮಿ ಅಂತ ಕೂಗ್ತಾ ಇರ್ತಾನೆ ಅಜಿತ್. ಆ ಕಡೆಯಿಂದ ಸಾಹೇಬ್ರೆ ನಾನ್ ಬದುಕ್ಬಿಟ್ನ ಅಂತ ಭೂಮಿ ಹೇಳ್ತಾ ಇದ್ರೆ ಆ ಕಡೆಯಿಂದ ಅಜಿತ್ ಕಣ್ಣಲ್ಲಿ ನೀರ್ ಬರ್ತಾ ಇರುತ್ತೆ. ಭೂಮಿ, ದೇವ್ರು ನಿನ್ನ ಕಾಪಾಡ್ಬಿಟ್ಟ, ಹಾರೈಕೆ ನಿನ್ ಮೇಲೆ ಇದೆ ಭೂಮಿ, ದೇವ್ರು ನಮ್ಮನ್ನ ಕೈ ಬಿಡ್ಲಿಲ್ಲ, ಎಲ್ಲ ಸೇರ್ ಮಾಡಿರೋ ಪ್ರಾರ್ಥನೆ ದೇವರಿಗೆ ತಲುಪಿದೆ ಅನ್ಸುತ್ತೆ. ಸರಿ, ಆದಷ್ಟು ಬೇಗ ನಾನು ಆಸ್ಪತ್ರೆಗೆ ಬಂದು ನಿನ್ನ ನೋಡ್ತೀನಿ, ರೆಸ್ಟ್ ಮಾಡು ಅಂತ ಹೇಳ್ತಾ ಇರುವಾಗ ಆ ಕಡೆ ಡಾಕ್ಟರ್ ಬರ್ತಾರೆ. ಆಗ ಫೋನ್ ಸಂಗೀತ ಫೋನ್ ನ ಕಟ್ ಮಾಡ್ತಾರೆ. ಬಂದು ಭೂಮಿನ ಚೆಕಪ್ ಮಾಡಿ, ನಥಿಂಗ್ ಟು ವರಿ ಮೇಡಮ್, ಇನ್ ಯಾವುದೇ ತೊಂದರೆ ಇಲ್ಲ, ನೀವು ಯಾವುದೇ ರೀತಿ ಚಿಂತೆ ಮಾಡೋ ಅವಶ್ಯಕತೆ ಇಲ್ಲ, ಇವರು ಪ್ರಾಣಾಪಾಯದಿಂದ ದೂರ ಆಗಿದ್ದಾರೆ, ಇವ್ರನ್ನ ಇವತ್ತು ಮನೆ ಕರ್ಕೊಂಡು ಹೋಗ್ಬೋದು. ಡಾಕ್ಟರ್ ಹೇಳಿದಾಗ thank you so much sir, okay ಅಂತ ಹೇಳಿ ಡಾಕ್ಟರ್ ಅಲ್ಲಿಂದ ಹೋಗ್ತಾರೆ. ನೀನ್ ಯಾಕೆ ಇದನ್ನೆಲ್ಲ ಮಾಡಕ್ ಹೋದೆ, ನಾನ್ ಮಾಡ್ತಾ ಇರ್ಲಿಲ್ವಾ ಅಂತ ಶ್ರವಣ್ ಕೇಳಿದಾಗ, ಈ ಗಂಡನಾಗಿ ನಾನಲ್ದೆ ಇನ್ ಯಾರ್ ಮಾಡ್ತಾರೆ ಅಂತ ಅಜಿತ್ ಹೇಳ್ತಾನೆ. ನಾನು ಕೂಡ ಅವಳಪ್ಪನೇ ಅಂತ ಶ್ರವಣ್ ಹೇಳ್ದಾಗ ಅಜಿತ್ ಶಾಕ್ ಇಂದ ಶ್ರವಣ್ನೇ ನೋಡ್ತಾನೆ. ಅಂದ್ರೆ ನಾನು ಅವಳಿಗೆ ಅಪ್ಪನ್ ತರ ಅಲ್ವಾ, ನಿನ್ ಕಾಲ್ ತೋರ್ಸು ಅಂತ ಶ್ರವಣ್ ಹೇಳ್ದಾಗ ಆಗಿಲ್ಲ ಅಂತ ಅಜಿತ್ ಹೇಳ್ತಾನೆ. ನಿಜಕ್ಕೂ ಇದು ಪವಾಡನೆ ನೋಡು, ನಿನ್ ಕಾಲು ಸ್ವಲ್ಪನೂ ಗಾಯನೇ ಆಗಿಲ್ಲ, ಮೊದ್ಲು ಆಸ್ಪತ್ರೆಗೆ ಹೋಗೋಣ ಬಾ ಅಂತ ಅವರಿಬ್ರು ಅಲ್ಲಿಂದ ಹೊರಡ್ತಾರೆ. ಈ ಕಡೆ ಭೂಮಿ ಹೇಳಕ್ಕೆ ಅಂತ ನೋಡ್ತಾಳೆ. ಆಗ ಎದೆ ನೋವು ಜಾಸ್ತಿ ಆಗುತ್ತೆ. ಆಗ ಭೂಮಿ ಆ ಅಂತ ಹೇಳಿದಾಗ, ಅಯ್ಯೋ ಭೂಮಿ ರೆಸ್ಟ್ ಮಾಡು, ನೀನ್ ಎದ್ದೇಳಕ್ ಹೋಗ್ಬೇಡ ಅತ್ತೆ, ನನಗೇನು ಆಗಿಲ್ಲ ಅತ್ತೆ, ಬೇಜಾರಾಗ್ಬೇಡಿ, ನೀವು ಅಳ್ಬೇಡಿ ಪ್ಲೀಸ್ ಅತ್ತೆ ಅಂತ ಭೂಮಿ ಹೇಳಿದಾಗ, ಅಯ್ಯೋ ಭೂಮಿ ಹೇಳ್ತಾ ಇಲ್ಲಮ್ಮ, ನಿನ್ಗೆ ಎಚ್ಚರ ಆಯ್ತಲ್ಲ ಅದನ್ನ ನೋಡಿ ಸಂತೋಷಕ್ಕೆ ಕಣ್ಣೀರ್ ಬರ್ತಾ ಇದೆ ಅಷ್ಟೇ, ನೀನ್ ಅಲ್ಲಾಡ್ದೆ ತುಂಬಾ ಹೊತ್ತು ಹಾಗೆ ಮಲಗಿದ್ ನೋಡಿ ಏ ನನ್ ಜೀವನ ಹೋದಂಗಾಗಿತ್ತು ಗೊತ್ತಾ ಭೂಮಿ, ಹುಷಾರಾಗ್ಲಿ ಅಂತ ನಾವು ಬೇಡ್ಕೊಂಡೇ ಇರೋ ದೇವ್ರೇ ಇಲ್ಲ ಗೊತ್ತಾ, ಕಣ್ಬಿಟ್ಟಲ್ಲ ಈಗ ನನಗೆ ಪ್ರಾಣ ಬಂದಂಗಾಯ್ತು ಸಂಗೀತ ಹೇಳ್ತಾರೆ. ಸತ್ಯಣ್ಣ ಭೂಮಿ ದಯವಿಟ್ಟು ನನಗೆ ಕ್ಷಮಿಸಮ್ಮ, ನಿನಗೆ ಈ ರೀತಿ ಎಲ್ಲ ಆದಾಗ ನಾನು ಅಲ್ಲಿರ್ಬೇಕಿತ್ತು, ಆಗ ನಾನು ಅಲ್ಲಿರ್ಲಿಲ್ಲ, ನನ್ನ ಫ್ರೆಂಡ್ಗೂ ಅದೇ ಸಮಯಕ್ಕೆ ಸೀರಿಯಸ್ ಆಯ್ತು, ಆಗ ನಾನು ತಕ್ಷಣಕ್ಕೆ ಅಲ್ಲಿಂದ ಓಡೋಗ್ಬಿಟ್ಟೆ, ಗ್ರಾಚಾರಕ್ಕೆ ನೀವು ಹೀಗಾಗೋಯ್ತು, ನನ್ನಿಂದ ನಿನಗೆ ದೊಡ್ಡ ಅನ್ಯಾಯ ಆಗೋಯ್ತು, ಪ್ಲೀಸ್ ಕ್ಷಮಿಸಮ್ಮ ಅಂತ ಹೇಳಿ ಸತ್ಯಣ್ಣ ಕೈ ಮುಗಿದು ಕೇಳ್ಕೊಂತಾರೆ. ಸತ್ಯಣ್ಣ ಪ್ಲೀಸ್ ಸತ್ಯಣ್ಣ, ನಾನು ನಿನ್ ತಂಗಿ ಇದ್ದಾಗೆ ನನಗೆ ಕೈಯೆಲ್ಲ ಮುಗಿಯಕ್ ಹೋಗ್ಬೇಡಿ, ಖುಷಿ ನನಗೆ ಶೂಟ್ ಶೂಟ್ ಮಾಡ್ತಾಳೆ ಅಂತ ಯಾರು ಊಹೆ ಮಾಡೋಕ್ಕೂ ಸಾಧ್ಯ ಇಲ್ಲ. ನಿಮ್ ಫ್ರೆಂಡು ಹುಷಾರಿಲ್ಲ ಅಂತ ನಿಮಗೆ ಫೋನ್ ಮಾಡಿದ್ದಾರೆ ಅಂದ್ರೆ ಅವರು ನಿಮ್ಮನ್ನ ಅಷ್ಟು ನಂಬಿದ್ದಾರೆ. ಹಾ ಸತ್ಯಣ್ಣ, ಈಗ ಹೇಗಿದ್ದಾರೆ ಸತ್ಯಣ್ಣ ನಿಮ್ ಫ್ರೆಂಡು? ಭೂಮಿ ಕೇಳಿದಾಗ ಪರವಾಗಿಲ್ಲ ಪರವಾಗಿಲ್ಲ ಅಂತ ಸತ್ಯಣ್ಣ ಹೇಳ್ತಾರೆ. ಜೊತೆಗೆ ಅಜಿತ್ ಡೋರ್ ಓಪನ್ ಮಾಡ್ಕೊಂಡು ಒಳಗಡೆ ಓಡ್ ಬರ್ತಾನೆ. ಬಂದಿದ ತಕ್ಷಣ ಭೂಮಿನ ಗಟ್ಟಿಯಾಗಿ ಹಿಡ್ಕೊಂಡು ಅವಳ ಹಣೆಗೆ ಮುತ್ತಿಕ್ತಾನೆ. ಹಾಗೆ ಅವಳನ್ನ ತಪ್ಕೊಂಡಾಗ ಅವಳ ಎದೆಗೆ ನೋವಾಗುತ್ತೆ. ಆ ಅಂತ ಭೂಮಿ ಹೇಳ್ತಾಳೆ. ಸಾರಿ ಸಾರಿ ಅಜಿತ್ ಹೇಳಿದಾಗ, ಸತ್ಯಣ್ಣ ಆಪರೇಷನ್ ಆಗಿದೆ ಕಣೋ ಅಜಿತ, ಹುಷಾರು ಅಂತ ಹೇಳ್ತಾರೆ. ಸಾರಿ ಸಾರಿ ಅಂತ ಹೇಳ್ಬಿಟ್ಟು ಜೇಬಿಂದ ತಂದಿರೋ ಕುಂಕುಮನ ತೆಗಿತಾನೆ. ಭೂಮಿ ಹಣೆಗೆ ಕುಂಕುಮ ಇಡ್ತಾನೆ ಅಜಿತ್. ಗೋಸ್ಕರ ದೇವಸ್ಥಾನಕ್ಕೆ ಹೋಗಿದ್ರಾ ಅಂತ ಭೂಮಿ ಕೇಳ್ತಾಳೆ. ಅಜಿತ್ ಅಳ್ತಾ ಇರ್ತಾನೆ. ಅದನ್ನ ನೋಡ್ಕೊಂಡು ನೀವ್ ಹತ್ರ ಚೆನ್ನಾಗಿರಲ್ಲ, ನೀವು ಖಡಕ್ ಪೊಲೀಸ್ ಆಫೀಸರ್ ತರನೇ ಇರ್ಬೇಕು ಅಂತ ಭೂಮಿ ಹೇಳ್ತಾಳೆ. ನೀನ್ ಮಾತಾಡ್ತಾ ಇದೆಯಲ್ಲ, ನನಗೆ ಇವಾಗ ಸಮಾಧಾನ ಆಯ್ತು. ಕಡೆ ಶ್ರವಣ್ ಎಂಟ್ರೆನ್ಸ್ ಹತ್ರನೇ ನಿಂತ್ಕೊಂಡು ಇದನ್ನೆಲ್ಲ ನೋಡ್ತಾ ಇರ್ತಾರೆ. ಅಜಿತ್ ಶ್ರವಣ್ ಕಡೆ ತಿರುಗಿ ನೋಡಿದಾಗ ಭೂಮಿನೂ ಸಹ ಶ್ರವಣ್ ಕಡೆ ನೋಡಿ ಖುಷಿ ಪಡ್ತಾಳೆ. ಶ್ರವಣ್ ಕೂಡ ಕಣ್ಣಲ್ಲಿ ಬರ್ತಿರೋ ಕಣ್ಣೀರ್ ನೋಡ್ಸ್ಕೊಂಡು ಭೂಮಿ ಕಡೆನೆ ನೋಡ್ತಾ ಇರ್ತಾನೆ. ಅಲ್ಲಿಗೆ ಡಾಕ್ಟರ್ ಬರ್ತಾರೆ. ಏನಮ್ಮ ಭೂಮಿ ಹೇಗಿದ್ಯಾ, ನೋವೇನಾದ್ರೂ ಇದೆಯಾ ಅಂತ ಕೇಳ್ತಾರೆ. ಸ್ವಲ್ಪ ನೋವಿದೆ ಅಂತ ಭೂಮಿನೂ ಹೇಳ್ತಾಳೆ. ಇನ್ನೊಂದ್ ಎರಡ್ ಮೂರ್ ದಿನ ಸ್ವಲ್ಪ ನೋವಿರುತ್ತೆ.
ಟು ವರಿ ಅಂತ ಡಾಕ್ಟರ್ ಹೇಳ್ತಾರೆ. ಆಗ ಅಜಿತ್ ಸರ್ ಇವ್ರನ್ನ ಯಾವಾಗ ಡಿಸ್ಚಾರ್ಜ್ ಮಾಡ್ಕೊಂಡು ಹೋಗ್ಬೋದು ಅಂತ ಕೇಳ್ತಾನೆ. ರಾತ್ರಿ ಒಂದಿನ ಅಬ್ಸರ್ವೇಷನ್ ಮಾಡ್ತೀವಿ, ನಾಳೆ ಇವ್ರ ಕಂಡೀಷನ್ ನೋಡ್ಕೊಂಡು ನೀವು ನಾಳೆ ಇವ್ರನ್ನ ಕರ್ಕೊಂಡು ಹೋಗ್ಬೋದು ಡಾಕ್ಟರ್ ಹೇಳ್ತಾರೆ. Thank you sir. Ajit ಹೇಳ್ತಾನೆ. ಇವ್ರ ಜೊತೆ ಯಾರಾದ್ರೂ ಒಬ್ರಿದ್ರೆ ಸಾಕು ಅಂತ ಡಾಕ್ಟರ್ ಹೇಳ್ತಾರೆ. ಡಾಕ್ಟರ್ ಅಂತ ಅಜಿತ್ ಹೇಳ್ತಾನೆ. ಡಾಕ್ಟರ್ ಆಗ ಅಲ್ಲಿಂದ ಹೊರಟೋಗ್ತಾರೆ. ಸಂಗೀತ, ಅಜಿತ ಭೂಮಿ ಜೊತೆ ನಾನೇ ಇರ್ತೀನಪ್ಪ ಅಂತ ಹೇಳ್ತಾಳೆ. ನೀವ್ ಇಷ್ಟೋ ತನಕ ಇದ್ರಲ್ಲ ಸಾಕು, ಅಜ್ಜಿ ಮನೇಲಿ ಒಬ್ರೇ ಇರ್ತಾರೆ, ಮನೆಗೆ ಹೋಗಿ ಭೂಮಿ ಜೊತೆ ನಾನು ಇರ್ತೀನಿ. ಈಗ ಸತ್ಯಣ್ಣ ನಾನ್ ಮಾತ್ರ ಎಲ್ಲೂ ಹೋಗಲ್ಲಪ್ಪ, ತಿರ್ಗಾಡ್ಕೊಂಡು ಇಲ್ಲೆಲ್ಲ ಇರ್ತೀನಿ, ಮುಖ ಅವಾಗವಾಗ ನಾನು ನೋಡ್ಬೇಕು, ನನಗ್ ಮಾತ್ರ ಹೋಗಿ ಅಂತ ಹೇಳ್ಬೇಡಿ ಸತ್ಯಣ್ಣ ಹೇಳ್ಬಿಡ್ತಾರೆ. ಸರಿಯಪ್ಪ ನಾನ್ ಮನೆಗೆ ಹೋಗ್ತೀನಿ, ಏನಾದ್ರೂ ಬೇಕಾದ್ರೆ ಫೋನ್ ಮಾಡಾಯ್ತಾ, ಏ ಹುಷಾರು, ಬೇಗ ಮನೆಗ್ ಬಂದ್ಬಿಡು. ಸಂಗೀತ ಹೇಳ್ದಾಗ ಭೂಮಿ ಹ್ಞೂ ಅಂತ ತಲೆಲ್ಲ ಆಡಿಸ್ತಾಳೆ. ಅಜಿತ್ ಭೂಮಿ ಹುಷಾರು, ಹುಷಾರಾಗಿ ನೋಡ್ಕೋ ಅಂತ ಹೇಳಿ ಸಂಗೀತ ಮತ್ತೆ ಹೇಳ್ತಾರೆ. ನೀನು ಹುಷಾರಮ್ಮ ಅಂತ ಅಜಿತ್ ಹೇಳಿದಾಗ ಸಂಗೀತ ಸರಿ ಆಯ್ತಪ್ಪ ಅಂತ ಹೇಳಿ ಅಲ್ಲಿಂದ ಹೊರಡಕ್ ಹೋಗ್ತಾರೆ. ಸತ್ಯಣ್ಣ ಅಂತ ಅಜಿತ್ ಹೇಳ್ತಾನೆ ಅಂತ ಹೇಳಿ ಸತ್ಯಣ್ಣ ಸಂಗೀತನ ಬಿಡೋದಕ್ಕೆ ಅಂತ ಹೋಗ್ತಾರೆ. ಲಕ್ಷ್ಮಿ ಮತ್ತೆ ಸದಾನಂದ್ ಕೂಡ ಅಲ್ಲಿಂದ ಹೊರಟೋಗ್ತಾರೆ. ಕೂಡ ಭೂಮಿ ಮುಖ ನೋಡಿ ನಕ್ಬಿಟ್ಟು ಅಲ್ಲಿಂದ ಹೊರಡ್ತಾರೆ. ಆಗ ಭೂಮಿ, ಸಾಹೇಬ್ರೆ ಈ ಮಂಚನ ಸ್ವಲ್ಪ ಏಟ್ ಮಾಡ್ತೀರಾ ಅಂತ ಕೇಳ್ತಾಳೆ. ಅಜಿತ್ ತಿರುಗಿಸ್ತಾನೆ. ಅದು ತಲೆ ಹತ್ರ ಮಾತ್ರ ಎತ್ತರ ಆಗುತ್ತೆ, ಈ ಕೂರೋ ತರ ಆಗುತ್ತೆ. ಈ ಕಡೆ ಶ್ರವಣ, ಸಂಗೀತ, ಅಶ್ವಿನಿ ಮನೆಗ್ ಬರ್ತಾರೆ. ಇನ್ನು ಒಳಗಡೆ ಬರ್ತಿದ್ದಂಗೆ ಅಮ್ಮ ಅಮ್ಮ ಹಾಗೆ ಕೂಗ್ತಾ ಬರ್ತಾರೆ. ಶ್ರವಣ ಅಂತ ಅಜ್ಜಿ ಬಂದ್ ಕೇಳ್ತಾರೆ. ಅಲ್ಲಿ ಅಪೇಕ್ಷಾ ಮತ್ತೆ ದೇವಯಾನಿ ಕೂತ್ಕೊಂಡು ನೋಡ್ತಾ ಇರ್ತಾರೆ. ಹೀಗೆ ಪ್ರಜ್ಞೆ ಬಂದ್ಬಿಡ್ತಮ್ಮ ಅಂತ ಶ್ರವಣ ಹೇಳಿದ ತಕ್ಷಣ ಹಾ ಹೌದಾ ಅಜ್ಜಿ ತುಂಬಾನೇ ಖುಷಿ ಪಡ್ತಾರೆ. ಇದ್ದ ದೇವಯಾನಿ ಮತ್ತೆ ಅಪೇಕ್ಷೆಗೆ ತುಂಬಾ ಶಾಕ್ ಆಗುತ್ತೆ. ದೇವ್ರು ಕೊನೆಗೂ ಕಣ್ಬಿಟ್ಬಿಟ್ಟ ಅಂತ ಅಜ್ಜಿ ಹೇಳ್ದಾಗ ಅಜ್ಜಿತ್ತು ಆ ದೇವರಿಗೆ ನಿಷ್ಠೆಯಿಂದ ಪೂಜೆ ಮಾಡಿರೋ ಫಲನೇ ಇದು ಶ್ರವಣ್ ಹೇಳ್ದಾಗ, ಏನು ನಮ್ಮ ಅಜ್ಜಿತ್ತು ದೇವ್ರಿಗೆ ಸೇವೆ ಮಾಡದ್ನಾ ಅಂತ ಅಜ್ಜಿ ಕೇಳ್ತಾರೆ. ಹೌದಮ್ಮ ಅಂತೇಳಿ ಕೆಂಡ ಸೇವೆ ಮಾಡಿರೋದನ್ನೆಲ್ಲ ಮನೆಯವ್ರ ಮುಂದೆ ಶ್ರವಣ್ ಹೇಳ್ತಾರೆ. ಅಷ್ಟೇ ಅಲ್ಲ ಕಣ ಶ್ರವಣ, ನೀನು ಭೂಮಿಗೋಸ್ಕರ ರಕ್ತ ಕೊಟ್ಟಿದ್ದು, ಅವಳಿಗೋಸ್ಕರ ದೇವಸ್ಥಾನದಲ್ಲಿ ಕೂತ್ಕೊಂಡು ಮೃತ್ಯುಂಜಯ ಮಂತ್ರ ಪಠಿಸಿದ್ದು, ಇದೆಲ್ಲ ಮಾಡಿದ್ದು ಭೂಮಿನ ಜೀವ ಸಹಿತ ಉಳಿಸ್ಬಿಟ್ಟಿದೆ ಅಂತ ಅಜ್ಜಿ ಹೇಳ್ತಾರೆ. ಆಗ ಅಪೇಕ್ಷಾ, ಅಜ್ಜಿ ನೀವೇನ್ ಕಡಿಮೆನಾ ಅಜ್ಜಿ, ನೀವು ಮನೇಲಿ ಕೂತ್ಕೊಂಡೆ ಮೃತ್ಯುಂಜಯ ಮಂತ್ರನ ಪಠಿಸ್ತಾ ಇದ್ರಲ್ಲ ಅಜ್ಜಿ ಅಂತ ಅಪೇಕ್ಷಾ ಹೇಳ್ತಾಳೆ. ಆಗ ಸಂಗೀತ ಶಾಕಿಂದ, ಅಮ್ಮ ನೀನು ಈ ಮೃತ್ಯುಂಜಯ ಪ ಮಂತ್ರನ ಪಠಿಸ್ತಾ ಅಮ್ಮ ಭೂಮಿಗೋಸ್ಕರ ಅಂತ ಸಂಗೀತ ಕೇಳ್ತಾರೆ. ಆಗ ಅಜ್ಜಿ, ನಾನ್ ಭೂಮಿಗೋಸ್ಕರ ಅಂತ ಏನ್ ಕೇಳಲಿಲ್ಲ, ನನ್ನ ಮೊಮ್ಮಗನ ಮುಖದಲ್ಲಿ ನಗು ಬರ್ಲಿ, ಅವ್ನ ಕಷ್ಟ ಎಲ್ಲ ಕಳೀಲಿ, ಅವನು ನೋವಲ್ಲಿದ್ದಾನೆ, ಅವ್ನ ನೋವೆಲ್ಲ ಕ ಮಂಜಿ ನಂಗೆ ಕರಗಬೇಕು ಅಂತ ಹೇಳಿ ದೇವ್ರ ಹತ್ರ ಬೇಡ್ಕೊಂಡು ನನ್ನ ಮೊಮ್ಮಗನಿಗೋಸ್ಕರ ನಾನು ಆ ಥರ ಮಾಡಿದೆ ಅಂತ ಅಜ್ಜಿ ಹೇಳ್ತಾರೆ. ಯಾರು ಮನೇಲಿ ಇರ್ಲಿಲ್ಲ ಅಂತ ನಾನು ಇಲ್ಲಿವರೆಗೂ ಏನು ಊಟ ಮಾಡಿಲ್ಲ, ಹೋಗೆಲ್ಲ ಕೈಕಾಲು ತೊಳ್ಕೊಂಬನ್ನಿ ಊಟ ಮಾಡೋಣ ಅಂತ ಅಜ್ಜಿ ಹೇಳ್ದಾಗ ಅಶ್ವಿನಿ ನಂಗೆ ಹಸ್ವಿಲ್ಲ ಅಂತ ಅಲ್ಲಿಂದ ಹೋಗೋದಕ್ಕೆ ನೋಡ್ತಾಳೆ. ಆಗ ಸಂಗೀತ, ಯಾಕಮ್ಮ ಅಶ್ವಿನಿ ಹಸ್ವಿಲ್ಲ ಅಂತ ಇದೆಯಾ ಅಂತ ಕೇಳಿದಾಗ ಅಷ್ಟರಲ್ಲಿ ಶ್ರವಣ್ ಬಂದು ಅಶ್ವಿನಿ ಹತ್ರ, ನೀನಿನ್ನೂ ಊಟ ಮಾಡಿಲ್ವಾ ಕಂದ, ಯಾಕೆ ಹಸ್ವಿಲ್ಲ ಅಂತ ಹಾಗೆ ಹೋಗ್ತಾ ಇದೀಯಾ ಅಂತ ಕೇಳ್ತಾರೆ. ಅಪ್ಪ, ಭೂಮಿ ಆಸ್ಪತ್ರೆಗೆ ಸೇರಿದಾಗಿಂದ ನೀವು ಇದೇ ಮೊದಲು ಸರಿ ನನ್ನ ಮಗಳ ಥರ ಮಾತಾಡಿಸ್ತಾ ಇರೋದು. ಆಸ್ಪತ್ರೆಗೆ ಹೋಗೋ ಟೈಮಲ್ಲಿ ನಾನು ನಿಮಗೇನೋ ಹೇಳಕ್ ಬಂದೆ, ನೀವು ನನ್ನ ಮೇಲೆ ರೇಗ್ಬಿಟ್ರಿ. ನಿಮಗೆ ನಾನು ಮತ್ತೆ ಭೂಮಿ ಅಂತ ಬಂದ್ರೆ ಭೂಮಿನೇ ನಿಮ್ಮ ಮೊದಲ ಆಯ್ಕೆ ಆಗಿರ್ತಾಳೆ, ನಾನು ಸೆಕೆಂಡ್ ಚಾಯ್ಸ್ ಆಗಿರ್ತೀನಿ. ನನಗಿಂತ ನಿಮಗೆ ಭೂಮಿ ಮೇಲೆ ಪ್ರೀತಿ ಜಾಸ್ತಿ ಅಲ್ವಾಪ್ಪ ಅಂತ ಅಶ್ವಿನಿ ಕೇಳ್ತಾಳೆ. ಹಾಗೇನಿಲ್ಲ ಕಂದ, ಭೂಮಿಗಿಂತ ನನಗೆ ನಿನ್ನ ಮೇಲೆ ಪ್ರೀತಿ ಜಾಸ್ತಿ, ಈಗ ಊಟ ಮಾಡೋಣ ಬಾ ಅಂತೇಳಿ ಶ್ರವಣ್ ಅಶ್ವಿನಿನ ಕರ್ಕೊಂಡು ಅಲ್ಲಿಂದ ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತದೆ. Thanks for watching.